ಜಿಜ್ಞಾಸುಗಳಾದ ಸಹೃದಯರಲ್ಲಿ ನಾಸ್ತಿಕತೆ ಮತ್ತು ಅದರ ದುಷ್ಪರಿಣಾಮಗಳು ಎಂಬ ವಿಷಯವನ್ನು ಕುರಿತು ಎರಡು ಮಾತುಗಳನ್ನು ವಿಜ್ಞಾಪಿಸುವುದಕ್ಕೆ ಹೊರಟಿದ್ದೇನೆ. ಇವತ್ತಿನ ಸಮಾಜದ ಹಲವು ಮುಖವಾದ ಸಮಸ್ಯೆಗಳ ಬೀಜ ನಾಸ್ತಿಕತೆ. ಇಂದು ಎಂಬುದು ಮಾತ್ರ ಅಲ್ಲ, ಹಿಂದೂ ಅಲ್ಲಲ್ಲಿ ಗೋಚರಿಸಿ ಅದರ ವಿಷಮ ಪರಿಣಾಮಗಳನ್ನು ಸಾಕಷ್ಟು ಬಿತ್ತಿದ ಒಂದು ಅತ್ಯಂತ ಭೀಕರವಾದ ಬೀಜ ನಾಸ್ತಿಕತೆ. ಒಂದೇ ಮಾತಿನಲ್ಲಿ ಇದರ ದುಷ್ಪರಿಣಾಮಗಳನ್ನು ಭಾವಿಸಿದ ಮಹರ್ಷಿಗಳು ಹೇಳಿದರು, ಪಾತಕೇಭ್ಯ ಪರಂಚೈವ ಪಾತಕಂ ನಾಸ್ತಿಕಗ್ರಹ ಎಂಬುದಾಗಿ. ಹಲವು ವಿಧವಾದ ಪಾತಕಗಳುಂಟು, ಅತಿಪಾತಕ, ಮಹಾಪಾತಕ ಮೊದಲಾದವುಗಳಾಗಿ. ಆ ಎಲ್ಲ ಪಾತಕಗಳಿಗಿಂತ ಅತ್ಯಂತ ದೊಡ್ಡದಾಗಿರುವಂಥ ಭೀಕರವಾಗಿರುವಂಥ ಪಾಪ ಯಾವುದು ಅಂದರೆ ಈ ನಾಸ್ತಿಕ ಬುದ್ಧಿ ಎಂಬುದಾಗಿ. ಹಾಗಾದರೆ ಏನು ಅದರ ದುಷ್ಪರಿಣಾಮ ಎಂಬ ಬಗ್ಗೆ ಒಂದು ಅವಲೋಕನ ಮಾಡಬೇಕಾದ್ದು ಕರ್ತವ್ಯ ಅನಿಸುತ್ತೆ. ಆ ನೇರದಲ್ಲಿ ಈ ಮಾತುಗಳ ಪ್ರವೃತ್ತಿ ಎಂಬುದಾಗಿ ಭಾವಿಸಬೇಕು. ನಾಸ್ತಿಕ ಅನ್ನೋ ಪದ ಏನನ್ನು ಜ್ಞಾಪಿಸ್ತಾ ಇದೆ? ಅಸ್ಥಿ ಅಂದರೆ ಇದ್ದಾನೆ, ಇದೆ ಅಂತ ಅರ್ಥ. ಅದಕ್ಕೆ ವಿರುದ್ಧವಾದ ಅರ್ಥ ನಾಸ್ತಿ ಅಂದರೆ ಇಲ್ಲ. ಯಾವುದ್ರ ಬಗ್ಗೆ ಈ ನಿಷೇಧ ಇಲ್ಲ ಅಂತನ್ನುವ ಮಾತು ಅಂತ ಕೇಳಿದ್ರೆ, ಲೋಕದಲ್ಲಿ ಇಲ್ಲ ಇದೆ ಅನ್ನೋ ರೀತಿಯಾದಂಥ ವಿಮರ್ಶೆ ಪ್ರತಿಯೊಬ್ಬನೂ ಮಾಡ್ತಾನೆ. ಅದು ಅವನವನ ಬುದ್ಧಿ ನೇರದಲ್ಲಿ ಮಾಡುವಂಥದ್ದುಂಟು. ಸತ್ಯವನ್ನೇ ಪರಿಪೂರ್ಣವಾಗಿ ಶೋಧನೆ ಮಾಡಿ ಅರ್ಥ ಮಾಡ್ಕೊಂಡು ಮಾಡುವಂಥದ್ದುಂಟು. ಸತ್ಯವನ್ನೇ ಪರಿಪೂರ್ಣವಾಗಿ ಆಮೂಲಾಗ್ರವಾಗಿ ಅರ್ಥ ಮಾಡಿಕೊಂಡು ಯಾವುದಾದ್ರೂ ಒಂದು ವಿಷಯವನ್ನು ಇಲ್ಲ ಅಂತ ಹೇಳೋದಾದರೆ ಅದನ್ನು ಮಾನ್ಯ ಮಾಡಲೇಬೇಕು. ಹಾಗಲ್ಲದೆ ಕೇವಲ ಸ್ಥೂಲ ದೃಷ್ಟಿಯಿಂದ, ಅಲ್ಪ ದೃಷ್ಟಿಯಿಂದ ತನ್ನ ಬುದ್ಧಿಗೆ ಬಂದಂತೆ ಒಬ್ಬ ಇರುವ ಸತ್ಯವನ್ನು ಇಲ್ಲ ಅಂತ ಹೇಳ್ತಾನೆ ಅಂದರೆ ಅವನನ್ನು ಏನಂತ ಕರಿಬೇಕು ಅಂದರೆ ನಾಸ್ತಿಕ ಅಂತ ಕರಿಬೇಕು. ಈ ನಾಸ್ತಿಕ ಅನ್ನೋ ಪ್ರದ ಪದ ತುಂಬ ಪ್ರಧಾನವಾಗಿ ದೇವರು, ಪರಬ್ರಹ್ಮ, ಪರಂಜ್ಯೋತಿ, ಪರಮಾತ್ಮ ಅನ್ನುವ ಹೆಸರಿನಿಂದ ಕರೆಯಲ್ಪಡ್ತಾ ಇರುವಂಥ ಜೀವನ ವೃಕ್ಷದ ಮೂಲದಲ್ಲಿ ಚೈತನ್ಯವನ್ನು ಒದಗಿಸಿಕೊಡ್ತಾ ಇದೆ ಎಂಬುದಾಗಿ ಮಹರ್ಷಿಗಳಿಂದ ಕರೆಯಲ್ಪಟ್ಟಂಥ ಆ ತತ್ವದ ಬಗ್ಗೆ ಇಲ್ಲ ಎಂಬುದಾಗಿ ಭಾವಿಸುವವನನ್ನು ಪ್ರಧಾನವಾಗಿ ನಾಸ್ತಿಕ ಎಂಬುದಾಗಿ ಕರೆಯಲ್ಪಡುತ್ತೆ. ಆದರೆ ಅದಷ್ಟಕ್ಕೆ ಮೀಸಲಾಗಲ್ಲ. ಪರಂಜ್ಯೋತಿ ಪರಮಾತ್ಮ ಅನ್ನುವ ಸತ್ಯವನ್ನು ಅವಲಂಬಿಸಿ ಬೆಳೆದಿರುವಂತಹ ಎಷ್ಟೆಷ್ಟು ಉಳಿದ ವಿಚಾರಗಳಿದೆಯೋ ಆ ಎಲ್ಲ ವಿಚಾರಗಳ ಬಗ್ಗೆನೂ ಅದಿಲ್ಲ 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 ಅಂತ ಹೇಳುವ ಈ ನಡೆ ಏನಿದೆ ಅದಷ್ಟನ್ನು ಪರಿಗಣಿಸಿ ನಾಸ್ತಿಕ ಅನ್ನೋ ರೀತಿಯಾದಂತಹ ವ್ಯವಹಾರವನ್ನು ತಂದಿದ್ದಾರೆ. ಉದಾಹರಣೆಗೆ, ಆ ಪರಂಜ್ಯೋತಿ ಪರಮಾತ್ಮ ಎಂಬುದೊಂದು ಇದೆ, ಅದರದ್ದೇ ಒಂದು ಕಿಡಿಯಾಗಿ ಈ ಜೀವ ಇದೆ ಅನ್ನುವ ಸತ್ಯದ ಹಿನ್ನೆಲೆಯಲ್ಲಿ ಬೆಳೆದಿದೆ. ಹಿಂದೆ ಜನ್ಮ ಇತ್ತು, ಮುಂದೂ ಜನ್ಮಗಳು ಇರುವ ಸಂಭವ ಉಂಟು ಎಂಬುದಾಗಿ. ಜೀವನ ಅಂದರೆ ಹುಟ್ಟಿನಿಂದ ಸಾವಿನವರೆಗೆ ಮಾತ್ರ ಅಲ್ಲ, ಅದಕ್ಕೆ ಸುದೀರ್ಘ ಕಾಲದ ಹಿಂದಿನದೊಂದು ದೊಡ್ಡ ಇತಿಹಾಸ ಇದೆ ಎಂಬ ಮಾತು ಹುಟ್ಕೊಂಡಿದ್ದೇನೆ ಈ ಜೀವ ದೇವ ಅನ್ನುವ ಸತ್ಯದ ಹಿನ್ನೆಲೆಯಲ್ಲಿ. ಆದ್ದರಿಂದ ಈ ಜೀವ ದೇವ ಅನ್ನುವ ಸತ್ಯವನ್ನು ಅಲ್ಲಗಳೆಯುವಂಥ ಮನುಷ್ಯನಿಗೆ ಪಕ್ಕದಲ್ಲೇ ಹುಟ್ಕೊಳ್ಳುವಂಥ ಇನ್ನೊಂದು ಬುದ್ಧಿ ಹಿಂದಿನ ಜನ್ಮ ಎಂಬುದು ಇದು ಕಲ್ಪನೆ, ಅವಾಸ್ತವಿಕ ಎಂಬುದಾಗಿ. ಇಷ್ಟಕ್ಕೆ ನಿಲ್ಲಲ್ಲ, ಇದರ ಮುಂದುವರಿಕೆ ಹಿಂದಿನ ಜನ್ಮವೇ ಇಲ್ಲ ಅಂತಂದಾಗ ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಪುಣ್ಯ ಪಾಪ ಅವೆಲ್ಲ ಈ ಜನ್ಮದಲ್ಲಿ ಫಲ ಕೊಡ್ತಾ ಇದೆ ಅನ್ನೋ ಮಾತಿಗೆ ಅರ್ಥ ಏನೋ, ಅದು ಇಲ್ಲ ಅಂತಲೇ ಹೇಳಬೇಕಾಗತ್ತೆ. ಆದ್ದರಿಂದ ಪುಣ್ಯ ಪಾಪ ಇವೆಲ್ಲ ಕಲ್ಪನೆ. ಇವುಗಳನ್ನು ಅಂದುಕೊಂಡು ಜನ ಅನಾವಶ್ಯಕವಾಗಿ ತಮ್ಮ ಸ್ವಾತಂತ್ರ್ಯವನ್ನು ಕಳ್ಕೋತಾ ಇದ್ದಾರೆ, ಯಾವುದೋ ಒಂದು ಕಟ್ಟುಪಾಡಿಗೆ ಒಳಪಡ್ತಾ ಇದ್ದಾರೆ. ಅಪಾರವಾಗಿ ಸುಖ ಪಡುವಂತಹ ಈ ಅವಕಾಶವನ್ನು, ಮಾನವ ಜನ್ಮವನ್ನು ವ್ಯರ್ಥವಾಗಿ ಮಾಡ್ಕೋತಾ ಇದ್ದಾರೆ ಅಂತ ಬಗೆ ಬಗೆಯಾದಂಥ ಹೊಸ ಹೊಸ ತರ್ಕಗಳು ಬುದ್ಧಿಗೆ ಹುಟ್ಟಿ ಅವುಗಳೆಲ್ಲ ಅವನ ಒಂದು ವಿಶೇಷವಾದಂಥ ಚಿಂತನೆಯಾಗಿ ಪರಿಣಮಿಸುತ್ತೆ. ಹೀಗೆ ತಾನೇ ಬೆಳೀತಾ ಇರುವಂಥದ್ದು. ಅದೇ ರೀತಿಯಲ್ಲಿ ಯಾವಾಗ ಆ ಪರಂಜ್ಯೋತಿ ಪರಮಾತ್ಮ ಅನ್ನುವ ತತ್ವ ಇಲ್ಲ ಅಂತ ಬುದ್ಧಿಗೆ ಭಾಸವಾಗುತ್ತೋ ಅದ್ರ ಹಿನ್ನೆಲೆಯಲ್ಲಿ ಅದರದ್ದೇ ಇನ್ನೊಂದು ಸ್ತರವಾದಂಥ ಸ್ವರ್ಗ ಇದೆ ಅನ್ನೋ ರೀತಿಯಾದ ಬುದ್ಧಿ ಒಪ್ಕೊಳ್ಳುತ್ತೆ? ಖಂಡಿತ ಒಪ್ಕೊಳ್ಳಲ್ಲ. ಅದೇ ರೀತಿಯಲ್ಲೇ ಅದಕ್ಕೆ ಪ್ರತಿಯಾಗಿ ಯಾರೋ ಒಬ್ಬ ಪಾಪ ಮಾಡಿದವನಿಗೆ ನರಕ ಅಂತ ಒಂದು ಅನುಭವ ಉಂಟು, ಅದಕ್ಕಾಗಿ ಮೀಸಲಾದಂಥ ಒಂದು ಲೋಕ ಉಂಟು ಅನ್ನೋದು ಒಪ್ಕೊಳ್ಳುತ್ತೆ ಬುದ್ಧಿ ಅಂದರೆ ಖಂಡಿತ ಒಪ್ಕೊಳ್ಳಲ್ಲ. ಆಗ ಸ್ವರ್ಗ ನರಕ ಇದ್ರ ಹಿಂದ ಮೇಲೆ ಬೆಳೆದಿರುವಂಥ ಒಟ್ಟಾರೆ ಏನೇನು ಚಿಂತನೆ ಇದೆಯೋ ಅದಷ್ಟು ಅಸಂಬದ್ಧ ಅನ್ನೋ ರೀತಿಯಾದ ಬುದ್ಧಿ ತೋರುತ್ತೆ. ಹೀಗೆ ಈ ನಾಸ್ತಿಕತೆಯ ಚಿಂತನೆಯ ಮುಖಗಳು ಬಹುವ್ಯಾಪಕವಾಗಿ ಬೆಳೆಯುವಂಥದ್ದಾಗಿದೆ. ಇಷ್ಟು ವ್ಯಾಪಕವಾಗಿ ಬೆಳೆಯೋದಕ್ಕೆ ಬೇರಾಗಿರೋದ್ರಿಂದಲೇ ಈ ನಾಸ್ತಿಕತೆಯನ್ನು ಪಾತಕೇಭ್ಯ ಪರಂಚೈವ ಪಾತಕಂ ನಾಸ್ತಿಕಗ್ರಹ, ಪಾಪಗಳಲ್ಲೆಲ್ಲ ರಾಜನಂತೆ ಇರುವಂಥ ಮಹಾಪಾತಕ, ಮಹಾಪಾಪ ಎಂಬುದಾಗಿ ಬಗೆದಿದ್ದಾರೆ. ಅದರ ವಿಪರಿಣಾಮಗಳು, ವಿಷಮ ಪರಿಣಾಮಗಳು ಎಷ್ಟು ಒಂದು ದೃಷ್ಟಿಯಿಂದ ಊಹೆ ಮಾಡೋದು ಕಷ್ಟ, ಅಷ್ಟಿದೆ. ಆದರೆ ಯಾವುದಾದ್ರೂ ಕೆಲವು ಮುಖ್ಯವಾದ ಮುಖಗಳನ್ನು ನಾವು ಅನುಸಂಧಾನ ಮಾಡೋದಕ್ಕೆ ಪ್ರಯತ್ನ ಪಡಬಹುದಾಗಿದೆ. ಅದರಲ್ಲಿ ಮೊದಲನೇದಾಗಿ, ಇರುವ ಸತ್ಯವನ್ನು ಇಲ್ಲ ಅನ್ನೋ ರೀತಿಯಲ್ಲಿ ಭಾವಿಸೋದೇ ಆದರೆ ಅದನ್ನೇ ನಾಸ್ತಿಕತೆ ಅಂತ ಕರೆಯೋದಾದರೆ ಇದೊಂದು ತರಹ ದೊಡ್ಡ ಕುರುಡುತನ ಅಲ್ವೇ ಅಂತ ಒಂದು ಪ್ರಶ್ನೆ ಎದುರಾಗುತ್ತೆ. ಈ ಕುರುಡುತನ ಹೀಗೆ ಇರುತ್ತೆ ಅಂತ ಇನ್ನೊಂದು ಪ್ರಶ್ನೆ. ಯಾರಿಗಾದರೂ ಒಬ್ಬನಿಗೆ ಕಣ್ಣಿತ್ತು ಕುರುಡಾದ ಅಂತಂದರೆ ಕುರುಡು ಆಗ್ತಾ ಆಗ್ತಾ ಕ್ರಮಕ್ರಮವಾಗಿ ಆ ಕುರುಡು ಬೆಳೀತಾ ಬಂದಂತೆ ಬಂದಂತೆ ಅದರ ವಿಷಮ ಪರಿಣಾಮಗಳು ಜಾಸ್ತಿ ಆಗ್ತಾ ಹೋಗುತ್ತೆ ದಿನೇ ದಿನೇ. ಕುರುಡುತನ ಅನ್ನೋದೊಂದು ರೋಗ ಆದರೆ ರೋಗ ಬೆಳೆಯುತ್ತೆ, ಆ ಬೆಳೆದಂತೆ ಬೆಳೆದಂತೆ ವಿಷಮ ಪರಿಣಾಮಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇದ್ದಿದ್ದನ್ನು ಅರ್ಥ ಮಾಡ್ಕೊಳ್ಳದೇ ಇರುವಂಥ ಒಂದು ಅಸಾಮರ್ಥ್ಯ, ಕೊರತೆ, ಅದೇ ಒಂದು ದೊಡ್ಡ ಕೊರತೆ. ಅದರ ದುಷ್ಪರಿಣಾಮಗಳು ಎಷ್ಟು ಅನ್ನೋದನ್ನು ಹಲವು ಮುಖದಲ್ಲಿ ನಿತ್ಯ ಜೀವನದಲ್ಲಿ ನಾವು ನೋಡ್ಬೋದು. ಉದಾಹರಣೆ ತಗೊಂಡ್ರೆ ತೊಗೊಂಡ್ರೆ ಒಬ್ಬ ಕುರುಡ ಕುರುಡನ ಮುಂದೆ ನಾವು ಏನೋ ಅಂಗಡಿ ವ್ಯಾಪಾರಕ್ಕೆ ಹೋದವರು ಬಗೆ ಬಗೆಯಾದ ಬಣ್ಣದ ಸೀರೆ, ಇತರ ವಸ್ತ್ರಗಳು ಇವುಗಳನ್ನೆಲ್ಲ ತೊಗೊಂಬಂದು ಇಟ್ಕೊಂಡು ಅವನ ಎದುರಿಗೆ ಮಾತನಾಡೋದಕ್ಕೆ ಹೊರಟ್ರೆ ಅವನೇನಂತಾನೆ, ಅಯ್ಯೋ ಮೈ ಮುಚ್ಕೊಳ್ಳೋದಕ್ಕೆ ಬಟ್ಟೆ ಬೇಕು, ಅದಕ್ಕೆ ಯಾಕೆ ಬಣ್ಣ ನೋಡ್ತೀರಿ ಅಂತಾನೆ. ಆದರೆ ಬಣ್ಣ ಅನ್ನೋದೊಂದು ಪರಿಣಾಮ ಉಂಟು ಮಾಡಲ್ವೇ ಸಮಾಜದ ಮೇಲೆ?
ಬಣ್ಣ ಬಣ್ಣಗಳು ಬಗೆ ಬಗೆಯಾಗಿ ಮನೋಬುದ್ಧಿಗಳನ್ನು ಆಳುತ್ತವೆ, ಸಂತೋಷವನ್ನು ಉಂಟು ಮಾಡುತ್ತೆ, ವಿಷಾದವನ್ನು ತರುತ್ತೆ, ರೌದ್ರ ಬುದ್ಧಿಯನ್ನು ಹುಟ್ಟಿಸುತ್ತೆ, ಭಯವನ್ನು ತರುತ್ತೆ, ಬಗೆ ಬಗೆಯಾದ ಪರಿಣಾಮಗಳಿದೆ ಬಣ್ಣದ್ದು. ಹಾಗಿರುವಾಗ ಅವನು ಅದರ ಒಂದು ಸಣ್ಣ ಸೌಖ್ಯವನ್ನು ಅನುಭವಿಸಲಾರ? ಅದಕ್ಕೆಲ್ಲ ಮೂಲ ಕಾರಣ ಅರ್ಥ ಮಾಡ್ಕೊಳ್ಳೋಕ್ಕಾಗದೇ ಇರುವಂಥ ಒಂದು ಕುರುಡುತನ ಅಲ್ವೇ ಅದು. ಅದೇ ರೀತಿಯಲ್ಲಿ ಭೂಮಿ ಯಾವುದು, ನೀರು ಯಾವುದು ಅವನಿಗೆ ಕಣ್ಣಿಗೆ ಕಾಣದೇ ಇದ್ದವನ ಹತ್ರ ನಾವೇನಾದರೂ ಮಾತಾಡೋದಕ್ಕೆ ಹೋದರೆ ಅವನು ಅದನ್ನು ಪರಿಹಾಸವಾಗಿ ತಗೋತಾನೆ. ಅಯ್ಯೋ, ಹ್ಞೂ ಯಾವುದಾದ್ರೂ ಏನಂತೆ, ನಾವು ನಡ್ಕೊಂಡು ಹೋದ್ರೂ ಸರಿ ಅಂತ ಅನ್ಕೋಬಹುದು. ಅವನಿಗೆ ಇನ್ಯಾವುದೋ ಸ್ಪರ್ಶಜ್ಞಾನದ ಮೂಲಕವಾಗಿ ನೀರು, ಆಳ ಇದೆಲ್ಲ ಅರ್ಥ ಆದರೆ ಆ ವಿಷಯ ಬೇರೆ. ಹಾಗಿಲ್ಲದೆ ಹೋದರೆ ಅವನು ಒಂದು ದೃಷ್ಟಿಯಿಂದ ಅಪಾಯಕ್ಕೊಳಗಾಗುವಂಥ ದೊಡ್ಡ ವಿಷಯ ಇದೆ. ವಿದ್ಯುತ್ ದೀಪ ಕಾಣ ಅವನು, ವಿದ್ಯುತ್ ದೀಪವನ್ನೇ ಕಾಣದೇ ಇದ್ದವನಿಗೆ ನಾವು ಶಾಕ್ ಹೊಡಿತಪ್ಪ, ವೈರನ್ನು ಮುಟ್ಬೇಡ ಅಂತೇಳಿದ್ರೆ ಅರ್ಥ ಆಗುತ್ತಾ? ಆಗಲ್ಲ ಅವನಿಗೆ. ಅವನು ಆ ಅಪಾಯಕ್ಕೊಳಗಾಗುವಂಥ ಅವಕಾಶಗಳು ತುಂಬ ಉಂಟು. ಹೀಗೆ ನೋಡ್ತಾ ಹೋದರೆ ಕುರುಡನ ಜೀವನ ಒಂದು ದೃಷ್ಟಿಯಿಂದ ಬಹಳ ದೊಡ್ಡ ಸತ್ಯದಿಂದ ವಂಚಿತವಾದಂಥ ಜೀವನ, ಅನೇಕ ರೀತಿಯಾದಂಥ ಕ್ಲೇಶಗಳಿಗೆ ತನ್ನನ್ನು ತಾನು ಒಡ್ಡಿಕೊಳ್ಳುವಂಥ ಜೀವನ, ಅನೇಕ ಲಾಭಗಳನ್ನು ಕಳ್ಕೊಳ್ಳುವಂಥ ಜೀವನ. ಅದರಲ್ಲೇನು ಸುಖ ಇದೆ ಅದು ಇದು ನಮ್ಗೆ ಅರ್ಥ ಆಗುತ್ತೆ. ಯಾಕೆ ಅಂತ ಕೇಳಿದರೆ, ಕಣ್ಣಿದ್ದು ಅದರ ಲಾಭವನ್ನು ಒಂದು ಕಡೆಯಲ್ಲಿ ಅನುಭವಿಸ್ತಾ ಇದ್ದೀವಿ, ಕಣ್ಣು ಇಲ್ಲದೇ ಇದ್ದವರ ದುಃಖವನ್ನು ಇನ್ನೊಂದು ಕಡೆಯಲ್ಲಿ ನೋಡ್ತಾ ಇದ್ದೀವಿ. ಇದೆರಡೂ ಕಣ್ಣಿಗೆ ಬೀಳ್ತಾ ಇರುವಂಥ ಸಂದರ್ಭ ಇರೋದ್ರಿಂದ, ಅರ್ಥವಾಗ್ತಾ ಇರೋ ದೃಷ್ಟಿಯಿಂದ ನಾವು ನೋಡಿದಾಗ ಕಣ್ಣಿಲ್ಲದೆ ಇದ್ದವನು ತುಂಬ ದೊಡ್ಡ ವಂಚಿತನಾದ ವ್ಯಕ್ತಿ ಅಂತ ನಾವು ಅನ್ಕೋತಾ ಇದ್ದೀವಿ. ಆದರೆ ನಾವು ಕುರುಡರಾದರೆ ಆಗ ನಮ್ಮ ಜೊತೆಗೆ ಇನ್ನೊಬ್ಬ ಕುರುಡನನ್ನು ನಾನು ಅವನು ಇಬ್ಬರೂ ಸತ್ಯವನ್ನೇ ಹೇಳ್ತಾ ಇದ್ವಿ ಅಂತ ಅನ್ಕೋತೀವಿ. ಅವನ ಜೊತೆಗೆ ನಾನು ಸಖ್ಯ ಬಳಸ್ಕೋತೀನಿ, ನನ್ನ ಜೊತೆಗೆ ಅವನು ಸಖ್ಯ ಬಳಸ್ಕೋತಾನೆ. ಯಾಕೆ ಅಂದರೆ ಇಬ್ಬರಿಗೂ ಅರ್ಥ ಆಗ್ತಾ ಇರೋ ಸತ್ಯ ಏಕರೂಪದಲ್ಲಿದೆ, ಅರ್ಥವಾಗದೇ ಇರೋ ಸತ್ಯ ಏಕರೂಪದಲ್ಲಿದೆ. ಆದ್ದರಿಂದ ಹೇಳೋದುಂಟು ಸಂಸ್ಕೃತದಲ್ಲಿ ಒಂದು ಗಾದೆ, ಸಮಾನ ಶೀಲ ವ್ಯಸನೇಶು ಸಖ್ಯಂ ಅಂತ. ಸಮಾನವಾದ ಶೀಲ, ವ್ಯಸನ ಅಂದರೆ ಅಭ್ಯಾಸ, ಆಸಕ್ತಿ ಯಾರಿಗೆ ಸಮಾನವಾಗಿದೆಯೋ ಅವರಲ್ಲಿ ಪರಸ್ಪರ ಸಖ್ಯ ಬೆಳೆಯುತ್ತೆ ಅಂತ ಅಂತ. ಹಾಗೆ ಕುರುಡದೊಂದು ಸಂಘ ಏರ್ಪಟ್ಟರೆ ಅದೇನು ಆಶ್ಚರ್ಯ ಅಲ್ಲ. ಅದೇ ರೀತಿಯಲ್ಲಿ ಸತ್ಯವನ್ನು ಕಾಣದ ಒಂದು ಮನೋಭೂಮಿಕೆ ಪ್ರಕೃತಿಯಲ್ಲಿ ಹುಟ್ಟಿದಾಗ ಅಲ್ಲೇ ಒಂದು ಸಣ್ಣ ಸಮೂಹ ಹುಟ್ಕೊಂಡ್ರೆ ಆ ಸಮೂಹ ಮುಂದಕ್ಕೆ ವಿಸ್ತಾರವಾಗಿ ಬೆಳೆದ್ರೆ ಅದ್ರದ್ದು ಯಾವ್ಯಾವ ರೀತಿಯಾದ ವಿಪರಿಣಾಮ ಆಗುತ್ತೆ, ಬಹಳ ದೊಡ್ಡ ಮಟ್ಟಕ್ಕೆ ಆಲೋಚನೆ ಮಾಡಬೇಕಾದಂಥ ವಿಚಾರ. ನಮ್ಮ ಭಾರತ ಭೂಮಿಯ ಪ್ರಾಚೀನ ಸಾಹಿತ್ಯವನ್ನು ಗಮನಿಸಿದರೆ ಅದರಲ್ಲಿ ನಾಸ್ತಿಕ ಅನ್ನೋ ವರ್ಗಗಳು ಅನೇಕ. ಅವುಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂಥದ್ದು ಅಂದರೆ ಅದಕ್ಕೆ ಚಾರ್ವಾಕ, ಲೋಕಾಯತ ಅಂತ ಕರೀತಾರೆ. ಅವರು ಪೃಥ್ವಿ, ಅಪ್, ತೇಜಸ್ಸು, ವಾಯು ಅಂದರೆ ಭೂಮಿ, ನೀರು, ಬೆಂಕಿ ಅಥವಾ ಅಗ್ನಿ, ವಾಯು, ಗಾಳಿ, ಈ ನಾಲ್ಕೇ ಈ ಸೃಷ್ಟಿನಲ್ಲಿರುವಂಥ ವಸ್ತುಗಳು. ಅದನ್ನು ಚತುರ್ಭೂತಗಳು ಎಂಬುದಾಗಿ ಕರಿಬೋದು. ಇದು ಬಿಟ್ಟರೆ ಇನ್ನೊಂದು ಏನೂ ಇಲ್ಲ. ಜೀವ ಅನ್ನೋದು ಈ ನಾಲ್ಕು ಭೂತಗಳು ಒಂದರ ಜೊತೆಗೆ ಒಂದು ಸೇರಿದಾಗ, ಮಾದಕ ವಸ್ತುಗಳನ್ನು ಕೊಳಸಿದಾಗ ಹೇಗೆ ಒಂದು ಮಾದಕ ಶಕ್ತಿ ಹುಟ್ಟುತ್ತೋ ಹಾಗೆ ಇಲ್ಲೊಂದು ಹೊಸ ಚೈತನ್ಯ ಹುಟ್ಟುತ್ತೆ. ಅದಕ್ಕೆ ಜೀವ ಅಂತ ಕರಿತಾ ಇರೋದು. ಅದು ಬಿಟ್ಟರೆ ಇನ್ನೊಂದು ಜೀವ ಇಲ್ಲ. ಪರಮಾತ್ಮ ಅನ್ನೋ ವಿಷಯವಂತೂ ಇರೋಕ್ಕೆ ಸಾಧ್ಯವೇ ಇಲ್ಲ ಅಂತ ಒಂದು ವಿಸ್ತಾರವಾದ ವಾದವನ್ನು ಹೂಡುತ್ತೆ. ಅವ್ರ ವಾದನ ಕೇಳ್ತಾ ಇದ್ದರೆ ಇದು ತುಂಬ ರಮಣೀಯವಾಗಿದೆ, ಇದು ತಾನೇ ಸತ್ಯ ಅನ್ನೋಷ್ಟು ಚೆನ್ನಾಗಿದೆ ಅದು ವಾದ. ಹಾಗಿರೋದ್ರಿಂದ ಅದಕ್ಕೆ ಚಾರು ವಾಕ್ ಅಂತ ಕರೀತಾರೆ. ಕಿವಿಗೆ ರಮಣೀಯವಾದ ಮಾತು ಆಡುವವರು ಅಂತ ಅಂತ. ಕಿವಿಗೆ ಯಾವುದು ರಮಣೀಯವಾಗುತ್ತೆ ಅಂತ ಕೇಳಿದರೆ ನಮ್ಮ ಪಂಚೇಂದ್ರಿಯಗಳಿಗೆ ಅರ್ಥವಾಗುವ ವಿಷಯವನ್ನು ಮಾತ್ರವೇ ಎತ್ತಿ ಎತ್ತಿ ಆಡಿದ್ರೆ ಭಾಳ ಹಿತ ಅಂತ ಅನಿಸುತ್ತೆ. ಅದರ ಮರೆಯಲ್ಲಿರುವ ಯಾವುದಾದ್ರು ವಿಷಯವನ್ನು ಮಾತಾಡಿದ್ರೆ ಅದು ಅರ್ಥ ಆಗದೆ ಇರೋದ್ರಿಂದ ಕಷ್ಟ ಅಂತ ಅನಿಸುತ್ತೆ, ಕ್ಲೇಶ ಅಂತ ಅನಿಸುತ್ತೆ, ಇದು ಬೇಡ ಅಂತ ಅನಿಸುತ್ತೆ. ಇದು ಮನುಷ್ಯನ ಸ್ವಭಾವ. ಆ ಚಾರ್ವಾಕರು ಪ್ರತ್ಯಕ್ಷ ಅಂತ ಒಂದೇ ಪ್ರಮಾಣವನ್ನು ಅಂಗೀಕರಿಸಿ, ಅದನ್ನು ಕಣ್ಣಿಗೆ ಕಾಣಿಸುವಂಥದ್ದೇನಿದೆಯೋ ಅಷ್ಟು ಮಾತ್ರ ಸತ್ಯ ಎಂಬುದಾಗಿ ಅಂಗೀಕರಿಸ್ಕೊಂಡು ಅವರು ಹಾಗಿರೋದ್ರಿಂದಲೇ ಅವರು ದೇವರು ಅನ್ನೋದಿಲ್ಲ, ಜೀವ ಅನ್ನೋದಿಲ್ಲ, ಪೂರ್ವಜನ್ಮ ಎಂಬುದಿಲ್ಲ, ಪುಣ್ಯಪಾಪ ಎಂಬುದಿಲ್ಲ. ಅದರಿಂದ ಅದರ ಹಿನ್ನೆಲೆಯಲ್ಲಿ ಬೆಳೆದಿರುವಂಥ ಈ ಆಚಾರ ಸಂಪ್ರದಾಯ ಇವೆಲ್ಲವೂ ಕೂಡ ಅನಾವಶ್ಯಕವಾದಂತಹದ್ದು. ಜೀವನದ ಎಷ್ಟೆಷ್ಟೋ ಸುಖವನ್ನು ನಮ್ಮಿಂದ ವಂಚಿತವನ್ನಾಗಿ ಮಾಡೋದಕ್ಕೆ ಹುಟ್ಕೊಂಡಂಥವುಗಳು, ಅವುಗಳನ್ನೆಲ್ಲ ಬಿಡಿ ಅನ್ನೋ ರೀತಿಯಲ್ಲಿ ಘೋಷಣೆ ಮಾಡುವಂಥ ಒಂದು ಸಿದ್ಧಾಂತ. ಅಂದರೆ ಎಲ್ಲ ಕಾಲದಲ್ಲೂ ಇಂಥದ್ದೊಂದು ಚಿಂತನೆ ಇತ್ತು ಅನ್ನೋದಕ್ಕೆ ಇದು ಉದಾಹರಣೆಯಾಗಿ ತಗೋಬೋದು. ಸೃಷ್ಟಿ ಯಾವಾಗ ಆರಂಭ ಆಯಿತೋ ಆ ಸೃಷ್ಟಿಯಲ್ಲಿ ಪಕ್ಕದಲ್ಲೇ ಹಾಗೆ ಒಂದು ವಿಕಾರ ಹುಟ್ಕೊಳ್ಳೋದಕ್ಕೂ ಅಷ್ಟೇ ಅವಕಾಶ ಇದೆ. ಹಾಗೆ ವಿಕಾರ ಹುಟ್ಕೊಂಡಾಗ ಇದ್ದಿದ್ದನ್ನು ಇಲ್ಲ ಅಂತ ಹೇಳುವಂಥ ಒಂದು ನಡೆ ಹುಟ್ಟೋದಕ್ಕೆ ಅವಕಾಶ ಇದ್ದೇ ಇದೆ. ಅದರಿಂದ ಒಂದು ದೃಷ್ಟಿಯಿಂದ ಇವತ್ತು ನಮಗೆ ಭೀಕರವಾದ ನಾಸ್ತಿಕತೆ ಅನ್ನೋ ರೀತಿಯಾದಂಥ ಒಂದು ಬಾಧೆ ಬಾಧಿಸ್ತಾ ಇದೆ ಅಂತ ಅನಿಸಿದರೂ ಅದು ಎಲ್ಲ ಕಾಲದಲ್ಲೂ ಇತ್ತು, ಮುಂದೂ ಎಲ್ಲ ಕಾಲದಲ್ಲೂ ಇರುತ್ತೆ. ಆದರೆ ಆ ಬಗ್ಗೆ ಒಂದು ವಿಷಮ ಪರಿಣಾಮದ ಬೇರೆ ಬೇರೆ ರೀತಿಯಾದ ಮುಖಗಳನ್ನು ನಾವು ಅರ್ಥ ಮಾಡ್ಕೋಬೇಕು ಅನ್ನೋದು ಅತ್ಯಂತ ಮುಖ್ಯ. ಆ ಬಗ್ಗೆ ಭಾರತ ಋಷಿ ಮಹರ್ಷಿಗಳು ಸಾಕಷ್ಟು ಪರಿಚಯವನ್ನು ಯುಕ್ತಿಯುಕ್ತವಾಗಿ ಕೊಟ್ಟಿದ್ದಾರೆ. ಆ ಬಗ್ಗೆ ನಮ್ಮ ಮುಂದಿನ ಮಾತುಕತೆಗಳಾಗಿ ಇಟ್ಕೊಳ್ಳೋಣ ಎಂಬುದಾಗಿ ಹೇಳಿ ಈ ನಾಲ್ಕು ಮಾತನ್ನು ನಾವು ಒಪ್ತೀವೋ ಬಿಡ್ತೀವೋ ನಮ್ಮ ಹಿಂದ್ಗಡೆ ಕೆಲಸ ಮಾಡ್ತಾ ಇದೆ ಅನ್ನುವ ಆ ಬೆಳಕಿನಲ್ಲಿ ಅರ್ಪಿತವಾಗಲಿ ಎಂಬುದಾಗಿ ಕೇಳ್ಕೊಳ್ತೇನೆ. ಎಲ್ಲರಿಗೂ ಧನ್ಯವಾದ.